ಎಸ್, ನಟಿ ರನ್ಯಾ ರಾವ್ ಪ್ರಕರಣದಲ್ಲಿ ED ಮೆಗಾ ರೇಡ್ ಮಾಡಿದೆ. DRI, CBI ಬಳಿಕ ರನ್ಯಾ ರಾವ್ಗೆ ED ಮಹಾ ಸಂಕಷ್ಟ ಈಗ ಎದುರಾಗಿರ್ತಕ್ಕಂಥದ್ದು. ತರುಣ್ ರಾಜ್ ಚಿನ್ನದ ಉದ್ಯಮಿ TJ Rao ಮನೆ ಮೇಲೆ ದಾಳಿಯಾಗಿರ್ತಕ್ಕಂಥದ್ದು. TJ Rao white gold ಸಂಸ್ಥೆಯ ಮಾಲೀಕ. ಇವರ ನಿವಾಸದ ಮೇಲೆ ದಾಳಿಯಾಗಿದೆ. ದಾಳಿಯ ವೇಳೆ ಭಾರೀ ಪ್ರಮಾಣದಲ್ಲಿ ಚಿನ್ನ ದಾಸ್ತಾನು ಆಗಿರ್ತಕ್ಕಂಥದ್ದು ಪತ್ತೆಯಾಗಿದೆ. ರನ್ಯಾ ರಾವ್ ಮನೆ, ಕಚೇರಿ ಸೇರಿ ಒಟ್ಟಾರೆ 8 ಕಡೆ ED ಮೆಗಾ ರೇಡ್ ಅನ್ನ ಮಾಡಿದೆ. ರನ್ಯಾ ವಿಮಾನದ ಟಿಕೆಟ್ ಬುಕ್ ಮಾಡಿದವರ ಮೇಲೆ ನಿಗಾ ಇಟ್ಟಿದ್ದಾರೆ. ಯಾರ್ಯಾರು ವಿಮಾನದ ಟಿಕೆಟ್ ಅನ್ನ ರನ್ಯಾಗೆ ಮಾಡಿಕೊಟ್ರು ಅವರ ಮೇಲೆ ಕೂಡ ನಿಗಾ ಇಟ್ಟಿದ್ದಾರೆ. ರನ್ಯಾ ವಿದೇಶ ಪ್ರವಾಸಕ್ಕೆ ಯಾರ್ಯಾರು ನೆರವನ್ನ ನೀಡಿದ್ದಾರೆ ಅವರ ಮೇಲೂ ಕೂಡ ಕಣ್ಣಿಟ್ಟಿದ್ದಾರೆ. ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಕೋಟಿ ಕೋಟಿ ಅಕ್ರಮ ವಹಿವಾಟು ಆಗಿರ್ತಕ್ಕಂಥದ್ದು, ಹಲವು ಮಹತ್ವದ ದಾಖಲೆಗಳು ಸೇರಿ ವಸ್ತುಗಳ ಪರಿಶೀಲನೆ ಕೂಡ ನಡೀತಾ ಇದೆ. ರನ್ಯಾ ಕೇಸಲ್ಲಿ ED ಅಧಿಕಾರಿಗಳಿಂದ ಮುಂದುವರೆದಿರ್ತಕ್ಕಂಥ ತನಿಖೆ, ಪ್ರತಿದಿನ ತನಿಖೆ ನಡೀತಾ ಇದೆ. ನಡೆಯುವಂಥ ಸಂದರ್ಭದಲ್ಲಿ ಒಂದೊಂದು ಹೊಸ ಹೊಸ ವಿಚಾರ ಹೊರಗೆ ಬರ್ತಾ ಇದೆ. ಈ ಅಕ್ರಮ ಚಿನ್ನ ಸಾಗಣೆ ಪ್ರಕರಣದಲ್ಲಿ ಈಗ ಬಂಧನಕ್ಕೊಳಗಾಗಿರ್ತಕ್ಕಂಥ ನಟಿ ರನ್ಯಾ ರಾವ್ಗೆ ಈಗ ಮತ್ತೊಂದು ಮಹಾ ಸಂಕಷ್ಟ ಎದುರಾಗಿದೆ. ಪ್ರಕರಣದಲ್ಲಿ ಏನು DRI ಮತ್ತು CBI ಬಳಿಕ ಇದೀಗ ED entry ಕೊಟ್ಟಿರ್ತಕ್ಕಂಥದ್ದು. ಒಟ್ಟಾರೆ 8 ಕಡೆ ದಾಳಿಯನ್ನ ನಡೆಸಿದೆ. ಅದರಲ್ಲಿ ವೈಟ್ ಗೋಲ್ಡ್ ಸಂಸ್ಥೆಯ ಮಾಲೀಕ ರಾವ್ ನಿವಾಸದ ಮೇಲೆ ಕೂಡ ರೇಡ್ ಆಗಿದೆ. ತರುಣ್ ರಾಜ್ ಚಿನ್ನದ ಉದ್ಯಮಿ TJ Rao ಮನೆ ಮೇಲೆ ದಾಳಿ ಆಗಿರ್ತಕ್ಕಂಥದ್ದು. ನಂತರ ರನ್ಯಾಗೆ ವಿದೇಶ ಪ್ರವಾಸ ಮಾಡೋದಕ್ಕೆ ಯಾರ್ಯಾರು ನೆರವನ್ನ ನೀಡಿದ್ದಾರೆ ಇವರ ಮೇಲೂ ಕೂಡ ಕಣ್ಣಿಟ್ಟಿದ್ದಾರೆ. ವಿಮಾನದ ಟಿಕೆಟ್ ಬುಕ್ ಮಾಡೋದಕ್ಕೆ ಕಾರಣ ಯಾರು, ಯಾರು ಟಿಕೆಟ್ ಬುಕ್ ಮಾಡಿದ್ರು, ಹೋಗೋದಕ್ಕೆ ಬರೋದಕ್ಕೆ ಸುಮಾರು 30ರಿಂದ 40 ಸಲ ಆಕೆ ದುಬೈಗೆ ತೆರಳುತ್ತಾಳೆ. ಆದ್ರೆ ಈ ತೆರಳುವಂತ ಸಂದರ್ಭದಲ್ಲಿ ಈಕೆಗೆ ಟಿಕೆಟ್ ಬುಕ್ ಮಾಡಿದಂಥವ್ರು ಯಾರು? ಒಟ್ಟಾರೆ ಎಲ್ಲ ವಿಚಾರಣೆ ವೇಳೆ ಎಲ್ಲ ಬಯಲಿಗೆ ಬರ್ತಾ ಇದೆ. ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಕಸ್ಟಮ್ಸ್ ಡಿಪಾರ್ಟ್ಮೆಂಟ್ ಅವರು, ಪೊಲೀಸ್ ಅಧಿಕಾರಿಗಳು, ಮಂತ್ರಿಗಳು, ಅದ್ಯಾರೋ ಸ್ವಾಮೀಜಿ, ಪ್ರತಿಯೊಂದು ವಿಚಾರಗಳು ಕೂಡ ಈಗ ಬಯಲಿಗೆಳಿತಾ ಇದ್ದಾರೆ. DRI ಹಾಗೂ CBI, ಈಗ ED ಅಧಿಕಾರಿಗಳು ನಿನ್ನೆ ಗುರುವಾರ ಒಟ್ಟಾರೆ 8 ಕಡೆ ದಾಳಿಯನ್ನ ನಡೆಸಿದೆ. ದಾಳಿ ಮಾಡುವಂತಹ ಸಂದರ್ಭದಲ್ಲಿ ಒಂದೊಂದು ಹೊಸ ಹೊಸ ವಿಚಾರಗಳು ಹೊರಗೆ ಬರ್ತಾ ಇದೆ. ಈಗ ವಿಮಾನದ ಟಿಕೆಟ್ ಯಾರು ಬುಕ್ ಮಾಡಿದ್ರು, ವಿದೇಶ ಪ್ರವಾಸಕ್ಕೆ ನೆರವು ಯಾರು ನೀಡಿದ್ರು, ಎಲ್ಲರ ಮೇಲೆ ಕಣ್ಣಿಟ್ಟಿದೆ. ಒಟ್ಟಾರೆ ಎಲ್ಲವೂ ಕೂಡ ಹೊರಗೆ ಬರುವಂತಹ ಸಾಧ್ಯತೆಗಳಿದೆ. ಅಕ್ರಮ ಹಣ ವರ್ಗಾವಣೆ ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡ ED ಅಧಿಕಾರಿಗಳು ನಿನ್ನೆ ರನ್ಯಾ ರಾವ್ ಮನೆ ಸೇರಿ ಆಕೆ ಆಪ್ತರ ಮನೆ, ಕಚೇರಿಗಳು ಎಲ್ಲವನ್ನ ಶೋಧ ನಡೆಸಿ ಪರಿಶೀಲನೆಯನ್ನ ಕೈಗೊಂಡಿದ್ದಾರೆ. ಒಟ್ಟಾರೆ 4 ಅಧಿಕ ಸ್ಥಳಗಳಲ್ಲಿ ಶೋಧ ಕಾರ್ಯ ನಡೆದಿದೆ. ಶೋಧ ಕಾರ್ಯ ನಡೆಯುವಂಥದ್ದು ಒಂದು, ಇನ್ನೊಂದು ತನಿಖೆ ಇವತ್ತು ಕೂಡ ಮುಂದುವರಿಯುತ್ತೆ. ರನ್ಯಾ ರಾವ್ ವಾಸಿಸ್ತಿದ್ದ ಲ್ಯಾವ್ಲೆ ರಸ್ತೆಯಲ್ಲಿರ್ತಕ್ಕಂಥ ಆಕೆಯ ಅಪಾರ್ಟ್ಮೆಂಟ್, DRI ವಶದಲ್ಲಿರ್ತಕ್ಕಂಥ ರನ್ಯಾ ಗೆಳೆಯ ತರುಣ್ ರಾಜ್ ನಿವಾಸ, ಹಾಗೆ ವೈಟ್ ಗೋಲ್ಡ್ ಸಂಸ್ಥೆಯ ಮಾಲೀಕ ರಾವ್ ಇವರ ಮನೆ ಮೇಲೆ ಕೂಡ ದಾಳಿಯನ್ನ ನಡೆಸಿದ್ದಾರೆ.